ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಈ ವಿಡಿಯೋ ತುಂಬ ಸ್ಪೆಷಲ್ ಆ್ಯಂಡ್ ಇಂಟ್ರೆಸ್ಟಿಂಗ್. ಈಗ ಆಲ್ರೆಡಿ ಈ ವಿಷಯದ ಬಗ್ಗೆ ಎಲ್ರಿಗೂ ಕೂಡ ಮಾಹಿತಿ ತಿಳಿದಿರುತ್ತೆ ಅಂತ ಅಂದ್ಕೊಳ್ತೀನಿ. ಬಟ್ ಆದರೂ ಕೂಡ ಇನ್ನೊಮ್ಮೆ ಈ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಳಿ. ಏನು ಅಂತಂದರೆ, ನಮ್ಮ ದೇಶದಲ್ಲಿರುವಂಥ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಒಂದಿಷ್ಟು ಬಾರಿ ನಡೆಯುವಂಥ ಕೆಲವೊಂದು ಘಟನೆಗಳಿಂದ ಜನರು ನಂಬಿಕೆಯನ್ನು ಕಳ್ಕೊಂಡು ಬಿಟ್ಟಿರ್ತಾರೆ. ಎಲ್ಲಿ ಹೋಗೋದು, ಕೋರ್ಟ್ಗೆ ಹೋದರೆ ನ್ಯಾಯ ಸಿಗುತ್ತಾ, ಜಸ್ಟಿಸು ಹಾಗೆ ಹೀಗೆ ಅನ್ನೋ ಮಾತುಗಳು ಕೂಡ ಜನಸಾಮಾನ್ಯರಲ್ಲಿ ಒಂದಿಷ್ಟು ಚಾಲ್ತಿಯಲ್ಲಿ ಇರುತ್ತೆ. ಕಾರಣ ಅಲ್ಲಿರುವಂಥ ವಕೀಲರ ವೆಚ್ಚ ಆಗಿರ್ಬೋದು, ನಿಧಾನಗತಿಯ ಪ್ರೊಸೆಸ್ಸು ತಡ ಆಗ್ತಾ ಇರೋದು, ಇದೆಲ್ಲ ಆಗ್ತಾ ಇರುತ್ತೆ. ಬಟ್ ನಿನ್ನೆ ಸುಪ್ರೀಂ ಕೋರ್ಟ್ ನೀಡಿರುವಂಥ ಒಂದು ಜಡ್ಜ್ಮೆಂಟು ನಿಜಕ್ಕೂ ಇಡೀ ದೇಶಾದ್ಯಂತ ಮೆಚ್ಚುಗೆಗೆ ಪಾತ್ರವಾಗಿದೆ. ಅದೇನು ಅಂತಂದರೆ, ವೆಸ್ಟ್ ಬೆಂಗಾಲ್ದ ಒಂದು ಶಿಕ್ಷಕರ ನೇಮಕಾತಿ ಕುರಿತು ಏನು ಹಿಂದೆ ಕಲ್ಕತ್ತಾ ಹೈಕೋರ್ಟ್ ತೀರ್ಪು ನೀಡಿತ್ತು. ಏನು ನೇಮಕಾತಿ ಆದ ಮೇಲೆ ಆ ಒಂದು 25,000 ಶಿಕ್ಷಕರ ನೇಮಕಾತಿ ಅಂದರೆ 2016ರಲ್ಲಾಗಿತ್ತು. 2016ರಲ್ಲಾಗಿರುವಂಥ ನೇಮಕಾತಿಗೆ ಕಂಪ್ಲೀಟಾಗಿ ಎಲ್ಲರೂ ಕೂಡ ಅಕ್ರಮವಾಗಿ, ಅಂದರೆ ಒಂದಿಷ್ಟು ಜನ ಅಕ್ರಮವಾಗಿ ಆಯ್ಕೆಯಾಗಿದ್ದಾರೆ ಅದರಲ್ಲಿ ಅನ್ನೋ ಒಂದು ಕಾರಣದಿಂದಾಗಿ ಹಲವಾರು ಜನ ಒಂದು 2016ರಲ್ಲಿ 25,000 ಶಿಕ್ಷಕ ಹುದ್ದೆ ನೇಮಕಾತಿಗೆ ಹತ್ತತ್ರ ಒಂದು 23 ಲಕ್ಷ ಜನ ಎಕ್ಸಾಮ್ ಬರ್ತಿದ್ರು. ಅದೆಲ್ಲ ಆಗಿ ಕಂಪ್ಲೀಟ್ ಪ್ರೊಸೆಸ್ ಆದಮೇಲೆ ಆ ಒಂದು ನೇಮಕಾತಿಯಲ್ಲಿ ಭ್ರಷ್ಟಾಚಾರದಿಂದ ಕೂಡಿದೆ ಅಂತ ಹಲವಾರು ಜನ ಕೋರ್ಟ್ಗೆ ಆ ಒಂದು ಅಪ್ಲಿಕೇಶನ್ ಹಾಕ್ತಾರೆ. ಕೋರ್ಟ್ ಈ ವಿಷಯವನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡು ತುಂಬ ವಿಚಾರಣೆಯನ್ನು ಮಾಡಿ ಆನಂತರ CBIಗೆ ಆ ಒಂದು ಕೇಸನ್ನು ವಹಿಸಿದ ಮೇಲೆ CBI ಆ ಒಂದು ಕೇಸನ್ನು ಕಂಪ್ಲೀಟಾಗಿ ನೀಟಾಗಿ ಸ್ಟಡಿ ಮಾಡಿ ಇದರಲ್ಲಿ ಕಂಪ್ಲೀಟ್ ಆದಂಥ ನೇಮಕಾತಿಯಲ್ಲಿ ಅಕ್ರಮ ಆಗಿದೆ ಅನ್ನೋ ಒಂದು ತೀರ್ಮಾನಕ್ಕೆ ಬಂದ ಮೇಲೆ ಕೋರ್ಟ್ ಕೂಡ 25,000 ಶಿಕ್ಷಕರನ್ನು ವಜಾಗೊಳಿಸಿ, ಅಂದರೆ ಅದರಲ್ಲಿರ್ತಕ್ಕಂಥ ನೇಮಕಾತಿ ಆಗಿರುವಂಥ 25,000 ವಜಾಗೊಳಿಸಿ ಇನ್ನೊಮ್ಮೆ ಪರೀಕ್ಷೆಯನ್ನು ಮಾಡಬೇಕು. ಹಾಗೆ ಅಲ್ಲಿವರೆಗೂ ಯಾರ್ಯಾರು ಶಿಕ್ಷಕರ ನೇಮಕಾತಿಯಾಗಿ ಸ್ಯಾಲ್ರಿಯನ್ನು ಪಡ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಒಂದು 12% ಇಂಟ್ರೆಸ್ಟ್ ರೇಟ್ನೊಂದಿಗೆ ಸ್ಯಾಲ್ರಿಯನ್ನು ವಾಪಸ್ ಕೊಡಬೇಕು ಅಂತ ಒಂದು ಜಡ್ಜ್ಮೆಂಟ್ ಕೊಡುತ್ತೆ. ಇದು ಅಲ್ಲಿನ ಸರ್ಕಾರಕ್ಕೆ ತೃಪ್ತಿ ಅನ್ಸಲ್ಲ. ಅವ್ರೇನು ಮಾಡ್ತಾರೆ, ಅಗೇನ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಬಟ್ ಸುಪ್ರೀಂ ಕೋರ್ಟಲ್ಲಿ ಸುದೀರ್ಘ ವಿಚಾರಣೆ ನಂತರ ನಿನ್ನೆ ಮಹತ್ವವಾದಂಥ ತೀರ್ಪೊಂದು ಪ್ರಕಟ ಆಗಿದೆ. ನಿಜಕ್ಕೂ ಸಂಜೀವ್ ಕುಮಾರ್ ಮತ್ತು ಸಂಜಯ್ ಖನ್ನಾ ಇರುವಂಥ ದ್ವಿಸದಸ್ಯ ಪೀಠದ ನ್ಯಾಯಮೂರ್ತಿಗಳ ಪೀಠ ಒಂದು ಅದ್ಭುತವಾದಂಥ ಜಡ್ಜ್ಮೆಂಟ್ ನೀಡಿದೆ. ಒಟ್ಟಾರೆಯಾಗಿ 25,000 ಏನು ಶಿಕ್ಷಕರ ನೇಮಕಾತಿ ಆಗಿದೆ, ಕಂಪ್ಲೀಟ್ ಆಗಿ ಇದರಲ್ಲಿ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ಆಗಿರೋದು ಪತ್ತೆಯಾಗಿತ್ತು. ಹೇಗೆ ಏನಕ್ಕೆ ಈ ಜಡ್ಜ್ಮೆಂಟ್ಗೆ ಇಷ್ಟೊಂದು ಪ್ರಾಮುಖ್ಯತೆ ಬಂತು ಅಂತಂದರೆ, ಕಾರಣ ಆ ರಾಜ್ಯದ ವೆಸ್ಟ್ ಬೆಂಗಾಲ್ನ ಶಿಕ್ಷಣ ಮಂತ್ರಿ ಆದಂಥ ಪಾರ್ಥ ಚಟರ್ಜಿ ಅವರೇ ನೇರವಾಗಿ ಇದರಲ್ಲಿ ಭಾಗಿಯಾಗಿರುವಂಥದ್ದು ಗೊತ್ತಾಗಿದೆ CBI ತನಿಖೆಯಲ್ಲಿ. ಹಾಗೆ ಆತನ ಆಪ್ತರ ಮನೆಯನ್ನೆಲ್ಲ ಸರ್ಚ್ ಮಾಡಿದಾಗ ಒಂದು 50 ಕೋಟಿಗೂ ಹೆಚ್ಚು ಹಣ ಸಿಕ್ಕಿದೆ ಈ ಒಂದು ನೇಮಕಾತಿ ಸಂಬಂಧಪಟ್ಟಾಗೆ ಅಕ್ರಮ ಆಗಿರೋದಕ್ಕೆ ಪುರಾವೆ ಎಂಬಂತೆ. ಇದೆಲ್ಲ ಈ ವಿಷಯವನ್ನು ಗಮನಿಸಿದ ಕೋರ್ಟು ಈಗ 25,000 ಶಿಕ್ಷಕರನ್ನು ವಜಾಗೊಳಿಸಿ ವಿತಿನ್ 3 ಮಂತ್ಸಲ್ಲಿ ಮತ್ತೊಂದು ಪ್ರೊಸೆಸ್ ಮಾಡಿ ನೇಮಕಾತಿ ಮಾಡಿ ಎಲ್ಲರನ್ನ ಆಯ್ಕೆ ಮಾಡಬೇಕು, ಕಾರಣ ಶಿಕ್ಷಕರ ಕೊರತೆ ಆಗಬಾರ್ದು ಅಂತ ಹೇಳಿದೆ. ಹಾಗೆ ಇನ್ನೊಂದು ಮಹತ್ವವಾದ ವಿಚಾರ ಅಂತಂದರೆ, ಕೆಲವರಿಗೆ ಇದರಲ್ಲಿ ಅಂಗವಿಕಲರು ಮತ್ತು ಕೆಲವರು ಪ್ರಾಮಾಣಿಕವಾಗಿ ಎಲ್ಲೋ ಆಯ್ಕೆ ಆಗಿರ್ತಾರೆ ಅನ್ನೋರಿಗೆ ಒಂದಿಷ್ಟು ರಿಲ್ಯಾಕ್ಸೇಷನ್ ಕೊಟ್ಟಿದೆ. ಅವರಿಗೆ ಈ ಒಂದು ವಿಚಾರದಲ್ಲಿ ಅವರಿಗೆ ಏನು ತೊಂದರೆ ಆಗದ ರೀತಿ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗೆ ಬಟ್ ಕಲ್ಕತ್ತಾ ಕೋರ್ಟ್ ನೀಡಿದಂಥದ್ದು ಏನಿತ್ತು, ಸ್ಯಾಲ್ರಿ ರಿಟರ್ನ್ ಮಾಡಬೇಕು ಅಂತ. ಬಟ್ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಆ ಸ್ಯಾಲ್ರಿ ರಿಟರ್ನ್ ಬಗ್ಗೆ ಯಾವುದೇ ಪ್ರಸ್ತಾಪವನ್ನು ನಿಜಕ್ಕೂ ಈ ಒಂದು ತೀರ್ಪೇನಿದೆಯಲ್ಲ, ಖಂಡಿತವಾಗಿಯೂ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಮತ್ತೊಂದು ಬಲವಾದ ನಂಬಿಕೆ ಬರುವಂತೆ ಮಾಡಿದೆ. ಈಗ ಕರ್ನಾಟಕದಲ್ಲೂ ಕೂಡ ಅದೇ ಆಗ್ತಾ ಇದೆ. KAS ಪರೀಕ್ಷೆಯಲ್ಲಿ ಒಳನುಸುಳುಕೋರರು ಹೆಚ್ಚಾಗಿದ್ದಾರೆ, ಇಲ್ಲಿಗಲ್ ಆಗಿ ಆಯ್ಕೆ ಆಗೋರು ಸಂಖ್ಯೆ ಜಾಸ್ತಿ ಇದೆ ಅಂತ ಈಗ ಈ ಒಂದು ನೇಮಕಾತಿಯನ್ನು ರದ್ದು ಮಾಡಿ ಮರು ಅಧಿಸೂಚನೆ ಮಾಡಿ, ಪೂರ್ವಭಾವಿ ಪರೀಕ್ಷೆಯಲ್ಲಿ OMR ಅಕ್ರಮ ನಡೆದಿದೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ರು ಕೂಡ ಸರ್ಕಾರ ಮತ್ತು KPSC ಅವರು ತಮ್ಮ ಪರೀಕ್ಷೆಯನ್ನು ನಡೆಸೋದಕ್ಕೆ ಹೋಗ್ತಿದ್ದಾರೆ. ಈಗ ಆಲ್ರೆಡಿ ಹೈಕೋರ್ಟಲ್ಲಿ ಈ ಸಂಬಂಧ ರಿಟ್ ಕೂಡ ಅರ್ಜಿ ಸಲ್ಲಿಕೆ ಆಗಿದೆ. ಈಗ ಅಗೇನ್ ಏನಾದರೂ ಈ ರೀತಿ ಇವರು ನೇಮಕಾತಿಯನ್ನು ಮುಂದುವರ್ಸ್ಕೊಂಡು ಹೋದರೆ ಖಂಡಿತವಾಗಿ ಇದು ಕೂಡ ಒಂದು ಯಾವ ರೀತಿ ಈಗ 25,000 ಶಿಕ್ಷಕರ ನೇಮಕಾತಿ ವಜಾ ಆಗಿದೆ, ಅದೇ ರೀತಿ KAS ಅಭ್ಯರ್ಥಿಗಳ ಒಂದು ಏನು ಅಕ್ರಮವಾಗಿ ಆಯ್ಕೆ ಆಗೋರಿದ್ದಾರೆ ಅವರೆಲ್ಲರಿಗೂ ಕೂಡ ಇದೊಂದು ಪಾಠ ಆಗೇ ಆಗುತ್ತೆ. ಕಾರಣ ಅಲ್ಲಿ ಯಾವ ರೀತಿಯಾಗಿ ಸರ್ಕಾರ ಒಂದು ಮೊಂಡುತನಕ್ಕೆ ಬಿದ್ದಿತ್ತು, ಕಡೆಗೆ ಕೋರ್ಟ್ ಮೂಲಕ ಪಾಠ ಕಲಿಸಲಾಯಿತು. ಅದೇ ರೀತಿ ಇಲ್ಲೂ ಕೂಡ ಸರ್ಕಾರ ಮೊಂಡುತನಕ್ಕೆ ಬಿದ್ದಿದೆ, ಕಡೆಗೆ ಕೋರ್ಟ್ ಮೂಲಕ ಪಾಠ ಕಲಿಸುವಂತೆ ಅಭ್ಯರ್ಥಿಗಳು ಮಾಡೇ ಮಾಡ್ತಾರೆ. ಈಗ ಆಲ್ರೆಡಿ ಅದು ಕಾನೂನು ಹೋರಾಟ ಶುರುವಾಗಿದೆ, ಲೀಗಲ್ ಬ್ಯಾಟಲ್. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಈಗ AEE ಪರೀಕ್ಷೆದು ಕೂಡ ಈಗ ಆಲ್ರೆಡಿ ಹೈಕೋರ್ಟಲ್ಲಿ ಹೇಳಿದ್ದಾರೆ CBIಗೆ ವಹಿಸಬೇಕು ಅಂತ. ಖಂಡಿತವಾಗಿಯೂ ನಮ್ಮ ಒಂದು ನ್ಯಾಯಾಂಗ ವ್ಯವಸ್ಥೆಯ ಮುಂದೆ ಯಾರು ದೊಡ್ಡವರಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಈ ವಿಷಯ ಕೂಡ ಅಷ್ಟೇ. ಇನ್ನು ರಾಜ್ಯದಲ್ಲೂ ಕೂಡ ಪ್ರತಿ ಬಾರಿ ನೇಮಕಾತಿಗಳು ಈಗ CTI, PDO ಈ ರೀತಿ ಏನಾದರೂ CBI ಕೊಟ್ಬಿಟ್ರೆ ಕಂಪ್ಲೀಟ್ ಆಗಿ ಇದರಲ್ಲಿರುವಂಥ ಎಲ್ಲ ಅಕ್ರಮಗಳು ಬಯಲಿಗೆ ಬಂದೇ ಬರುತ್ತೆ. ಅದಾಗಬೇಕು ಅಂತಂದರೆ ನಮಗಿರುವಂಥದ್ದು ಪ್ರತಿಭಟನೆ ಅವೆಲ್ಲ ಮಾಡುವಂಥದ್ದು ಆಯಿತು. ಬಟ್ ಈಗ ಉಳಿದಿರುವಂಥದ್ದು ಕೋರ್ಟ್ ಮೊರೆ ಹೋಗುವ ಮೂಲಕ ನಾವು ನ್ಯಾಯವನ್ನು ಪಡ್ಕೊಳ್ಳುವಂಥದ್ದು, ಅದು ಖಂಡಿತವಾಗಿ ಆಗೇ ಆಗುತ್ತೆ. ಏನಾದರೂ ಆಗಲಿ, ಅವ್ರ ನೇಮಕಾತಿ ಪ್ರೊಸೆಸ್ ಮುಂದುವರ್ಸ್ಕೊಂಡು ಹೋಗಲಿ, ಏನೇ ಮಾಡಲಿ, ಬಟ್ ಖಂಡಿತವಾಗಿ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ 100ಕ್ಕೆ 100ರಷ್ಟಿದೆ. ಆ ವಿಷಯದಲ್ಲಿ ಖಂಡಿತವಾಗಿ ಅಭ್ಯರ್ಥಿಗಳಿಗೆ, ಪ್ರಾಮಾಣಿಕ ಅಭ್ಯರ್ಥಿಗಳಿಗೆ ಗೆಲುವಾಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.